cm siddaramaiah ಕುಟುಂಬದ ವಿರುದ್ಧ ಕೇಳಿಬಂದಿರುವಂತಹ ಆರೋಪ, ಆ ಆರೋಪಗಳಿಗೆ siddaramaiah ನವರು ಹಲವು ಬಾರಿ ಉತ್ತರವನ್ನ ಕೊಟ್ಟಿದ್ದಾರೆ ನಿಜ. ಆದರೆ ಅವರು ಕೊಟ್ಟಿರುವಂತಹ ಉತ್ತರ ಸರಿಯಾಗಿಲ್ಲ, ತಪ್ಪು ಮಾಹಿತಿಯನ್ನ ಕೊಟ್ಟಿದ್ದಾರೆ ಅಂತ ಈಗ ದೂರುದಾರರು ಮತ್ತೆ ಕೆಲವೊಂದಿಷ್ಟು ಪ್ರಶ್ನೆಗಳನ್ನ ಕೇಳಿದ್ದಾರೆ. ದೂರುದಾರರು ಕೇಳ್ತಾ ಇರೋ 10 ಪ್ರಶ್ನೆಗಳನ್ನ ಬ್ರೇಕ್ಗೂ ಮುನ್ನ ನೀವು ನೋಡಿದ್ರೆ ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ರಮೇಶ್ ಈಗ ಸಂಪರ್ಕದಲ್ಲಿದ್ದಾರೆ. ರಮೇಶ್, ದೂರುದಾರರು ಕೇಳಿರುವಂತಹ ಪ್ರಶ್ನೆ ನಿಜಕ್ಕೂ ತರ್ಕ ಇದೆ ಅಲ್ವಾ? ಅವ್ರು ಕೇಳ್ತಾ ಇರುವಂತಹ ಪ್ರಶ್ನೆ, ಆ ಪ್ರಶ್ನೆಗಳಿಗೆ siddaramaiah ನವರ ಕಡೆಯಿಂದ ಇಲ್ಲಿವರೆಗೂ ಉತ್ತರನೇ ಬಂದಿಲ್ವಾ?
ಖಂಡಿತ ವೀಣಾ, ಅಂದರೆ ಕಳೆದ ಒಂದೂವರೆ ತಿಂಗಳಿಂದ ರಾಜ್ಯದಲ್ಲಿ ಸಾಕಷ್ಟು ಚರ್ಚೆಗೆ ಗ್ರಾಸ ಆಗಿರುವಂತಹದ್ದು ಈ ಮೂಡ ಸೈಟು ಹಂಚಿಕೆ ಹಗರಣ. ಅದರಲ್ಲಿ ವಿಶೇಷವಾಗಿ siddaramaiah ಧರ್ಮಪತ್ನಿ ಶ್ರೀಮತಿ ಪಾರ್ವತಿ ಅವರಿಗೆ 14 ಸೈಟ್ಗಳನ್ನೇ ನೀಡಲಾಗಿದೆ. ಇದು ಎಲ್ಲ ಒಂದು ಕಡೆ ಕಾನೂನು ಉಲ್ಲಂಘನೆ ಮಾಡಿ, ಅಧಿಕಾರ ದುರ್ಬಳಕೆಯನ್ನು ಮಾಡಿ, ಅಧಿಕಾರಿಗಳ ಮೇಲೆ ಒತ್ತಡವನ್ನು ಏರುವ ಮೂಲಕ ಈ ಒಂದು ಸೈಟ್ಗಳನ್ನು ಪಡ್ಕೊಳ್ಳಲಾಗಿದೆ ಅನ್ನುವಂಥದ್ದು. ಅದರ ಜೊತೆಗೆ 2004ರಲ್ಲಿ siddaramaiah ಬಾಮೈದ ಮಲ್ಲಿಕಾರ್ಜುನ್ ಸ್ವಾಮಿ ಅನ್ನೋ ಒಂದು ಈ ಜಮೀನನ್ನು ಖರೀದಿಯನ್ನು ಮಾಡ್ತಾರೆ. ಆ ಖರೀದಿ ಪ್ರಕ್ರಿಯೆ ಮತ್ತು ಅದಾದ ನಂತರ ಒಂದಷ್ಟು ಪ್ರಕ್ರಿಯೆಗಳಂದರೆ ಲ್ಯಾಂಡ್ ಕನ್ವರ್ಷನ್ ಆಗಲಿ ಅಥವಾ ಅದಾದ ನಂತರದ ಒಂದಷ್ಟು ಬೆಳವಣಿಗೆಗಳಿದೆ ಮತ್ತು ಅಲ್ಲಿ ಅಧಿಕಾರಿಗಳು ತೆಗೆದುಕೊಂಡಂಥ ಕ್ರಮಗಳು, ಅಲ್ಲಿ ಅಂದರೆ ಕ್ರಿಯೇಟ್ ಆದಂಥ ಒಂದಷ್ಟು ಆ ಸಂಬಂಧಪಟ್ಟಂತೆ ಇರುವಂಥ ದಾಖಲೆಗಳು ಕೂಡ ನಕಲಿ ದಾಖಲೆಗಳು ಅನ್ನುವಂಥ ಒಂದಷ್ಟು ಆರೋಪಗಳನ್ನು ದೂರುದಾರರು ಮಾಡ್ತಾ ಇರುವಂಥದ್ದು. ಈವರೆಗೆ TJ Abraham ಅವರು ರಾಜಭವನಕ್ಕೆ ಒಂದು ಮನವಿಯನ್ನು ಕೊಡುವ ಮೂಲಕ cm siddaramaiah ಮತ್ತು ಅವರ ಆ ಕುಟುಂಬಸ್ಥರು ಮತ್ತು ಇದರಲ್ಲಿ ಭಾಗಿಯಾಗಿರುವಂಥವರ ವಿರುದ್ಧ ಒಂದಷ್ಟು ಖಾಸಗಿ ದೂರನ್ನು ನಾವು ಸಲ್ಲಿಸಬೇಕಾಗಿದ್ದೀರಿ, ಹಾಗಾಗಿ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನು ಕೊಡಿ ಅಂತೇಳಿ ಒಂದು ಮನವಿಯನ್ನು ಮಾಡಿದ್ದಾರೆ. ಅವರು ಒಂದು ವಿಸ್ತೃತವಾದಂಥ ದಾಖಲೆಗಳನ್ನ ಸಲ್ಲಿಸಿದ್ದಾರೆ. ಈ ಮಧ್ಯೆ ಇವತ್ತು ಮೈಸೂರು ಮೂಲದ RTI ಕಾರ್ಯಕರ್ತ ಸ್ನೇಹಮಯಿ ಕೃಷ್ಣ ಅನ್ನೋರು ಕೂಡ ಒಂದು ಖಾಸಗಿ ದೂರನ್ನ ಸಲ್ಲಿಸಿದ್ದಾರೆ. ಅದರ ಜೊತೆಗೆ ರಾಜಭವನದಲ್ಲಿ ಅಂದರೆ ಒಂದು ರಾಜಭವನಕ್ಕೆ ಒಂದು ರಿಜಿಸ್ಟರ್ಡ್ ಪೋಸ್ಟ್ ಮಾಡುವ ಮೂಲಕ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನು ಕೊಡಬೇಕು ಅನ್ನುವಂಥ ಒಂದಷ್ಟು ಮನವಿಯನ್ನು ಮಾಡಿದ್ದಾರೆ. ಈ ಮಧ್ಯೆ ಇವರುಗಳು ಕೇಳ್ತಾ ಇರುವಂಥ ಪ್ರಮುಖವಾದಂಥಷ್ಟು ಪ್ರಶ್ನೆಗಳು, ಯಾಕೆಂದರೆ ಇಲ್ಲಿಯವರೆಗೆ cm siddaramaiah ಹಲವು ಬಾರಿ ಪತ್ರಿಕಾಗೋಷ್ಠಿಯನ್ನು ಮಾಡಿ ಇದಕ್ಕೆ ಸಂಬಂಧಪಟ್ಟಂತೆ ಉತ್ತರವನ್ನು ಕೊಟ್ಟಿದ್ದಾರೆ. ಇದರಲ್ಲಿ ನನ್ನ ತಪ್ಪಿಲ್ಲ ಅನ್ನುವಂಥ ಒಂದು ಸಮಜಾಯಿಷಿಯನ್ನು ಕೊಡುವಂಥ ಕೆಲಸವನ್ನು ಮಾಡಿದ್ದಾರೆ. ಮತ್ತು ರಾಜ್ಯಪಾಲರು ಏನೋ ಒಂದು CSಗೆ ಒಂದು ನೋಟಿಸನ್ನು ಕೊಡ್ತಾರೆ. ಆ ಸಂದರ್ಭದಲ್ಲಿ ರಾಜ್ಯ ಸರ್ಕಾರದ ಉತ್ತರ ಅಂತೇಳಿ ರಾಜಭವನಕ್ಕೆ ಕೊಟ್ಟಂಥ ಉತ್ತರದಲ್ಲಾಗಲಿ ಅಥವಾ ನೇರವಾಗಿ ರಾಜ್ಯಪಾಲರು CM ಅವರಿಗೆ ಕೊಟ್ಟಂಥ ಏನೋ ಒಂದಷ್ಟು ಏನೋ ನೋಟಿಸ್ಗೆ, ಶೋಕಾಸ್ ನೋಟಿಸ್ಗೆ ಉತ್ತರವನ್ನು ಕೊಟ್ಟಿದ್ದಾರೆ. ಅದೆಲ್ಲವೂ ಕೂಡ ಉತ್ತರವನ್ನು ಕೊಡ್ತಾ ಹೋಗಿದ್ದಾರೆ. ಆದರೂ ಇಷ್ಟೆಲ್ಲ ಚರ್ಚೆ ಮತ್ತು ದಾಖಲೆಗಳನ್ನು ರಾಜಭವನಕ್ಕೆ ಕೊಡುವಂಥ ಸಂದರ್ಭದಲ್ಲಿಯೂ ಕೂಡ ಒಂದಷ್ಟು ಪ್ರಶ್ನೆಗಳಿಗೆ ಇನ್ನೂ ಉತ್ತರಗಳು ಸಿಗ್ತಾ ಇಲ್ಲ ಅನ್ನುವಂಥದ್ದು ದೂರದಾರರು ಹೇಳ್ತಾ ಇರುವಂಥದ್ದು. ಅಂತಹ ಒಂದಷ್ಟು ಪ್ರಮುಖ ಪ್ರಶ್ನೆಗಳು ಅಂದರೆ ಕೆಸರೆ ಗ್ರಾಮದ ಸರ್ವೆ ನಂಬರ್ 464ರಲ್ಲಿ 3 ಎಕರೆ 16 ಗುಂಟೆ ಜಾಗ ಏನಿದೆ ಅದು ಕೃಷಿ ಭೂಮಿನ. ಯಾಕೆಂದರೆ 1999ರಲ್ಲಿ ಮೂಡ ಒಮ್ಮೆ ಆ ಒಂದು ಜಮೀನನ್ನು ಅಕ್ವೈರ್ ಮಾಡಿಕೊಂಡು, ಅಂದರೆ ನೋಟಿಫೈ ಮಾಡಿಕೊಂಡು ಸೈಟ್ಗಳನ್ನು ಹಂಚಿ ದೇವನೂರು ಮೂರನೇ ಹಂತದ ಬಡಾವಣೆಯನ್ನು ನಿರ್ಮಾಣ ಮಾಡಿ ಅಲ್ಲಿ ಸಾಕಷ್ಟು ಜನರಿಗೆ ಆ ಸೈಟ್ಗಳನ್ನು ಹಂಚಿದೆ. ಅವರಿಗೆ ಯಾರ್ಯಾರಿಗೆ ಸೈಟು ಯಾವ ಯಾವ ದಿನಾಂಕದಲ್ಲಿ ಹಂಚಲಾಗಿತ್ತು ಅನ್ನುವಂಥ ಸಂಬಂಧಪಟ್ಟಂತೆಯೂ ದಾಖಲೆಗಳಿರುವಂಥದ್ದು. ಅದರಲ್ಲಿ ರಾಮಸ್ವಾಮಿ, ಪುಟ್ಟಲಿಂಗಯ್ಯ, ಪದ್ಮ, ಶಿವಕುಮಾರ್, ಪೂರ್ಣಿಮಾ, ಚೆನ್ನಪ್ಪ, ಶಿವಕುಮಾರ್, ಹೀಗೆ ಸುಮಾರು ಒಂದು 10-15 ಜನರಿಗೆ ಸೈಟನ್ನು ಹಂಚಿಕೆ ಮಾಡಲಾಗುತ್ತೆ. ಆದರೆ 2004 2005ರಲ್ಲಿ ಏಕಾಏಕಿ ಯಾರಿಗೆ ಸೈಟನ್ನು ಹಂಚಿಕೆ ಮಾಡಲಾಗಿತ್ತು ಅವರು ಹಣವನ್ನು ಕೊಟ್ಟಿಲ್ಲ ಅನ್ನುವಂಥ ಕಾರಣಕ್ಕೆ ಅದನ್ನು ರದ್ದು ಮಾಡಿದ್ದೀವಿ ಅಂತೇಳಿ ಒಂದು ಕಡೆ ದಾಖಲೆಗಳು ತೋರಿಸ್ತಾರೆ. ಆದರೆ 2004ರಲ್ಲಿ Siddaramaiah ಬಾಮೈದ ಮಲ್ಲಿಕಾರ್ಜುನ ಸ್ವಾಮಿ ಖರೀದಿ ಮಾಡಿದ್ರು ಅನ್ನುವಂಥ ಜಾಗ ಅದು ಕೃಷಿ ಭೂಮಿ ಅಂತ ಹೇಳಲಾಗ್ತಾ ಇದೆ. ಅದೇ ಭೂಮಿಯನ್ನು 1999ರಿಂದ 2004ರಲ್ಲಿ ಮೂಡಾ ವಶದಲ್ಲಿದ್ದಂಥ ಸಂದರ್ಭದಲ್ಲಿ ಕೂಡ ಅದು ಕನ್ವರ್ಷನ್ ಅಂದರೆ ರಸ್ತೆಗಳನ್ನು ಬಿಲ್ಡ್ ಮಾಡಿ ಸೈಟ್ಗಳನ್ನು ಮಾಡಿ ಅದನ್ನು ಹಂಚಿಕೆ ಮಾಡಲಾಗಿತ್ತು ಅಂತ ಅದಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ದಾಖಲೆಗಳಿದೆ.
Yes
ಇದಕ್ಕೆ ಸರಿಯಾದ ಉತ್ತರವನ್ನು ಕೊಡಬೇಕು ಅನ್ನುವಂಥದ್ದು.
yes
ಮತ್ತು ಮಲ್ಲಿಕಾರ್ಜುನ ಸ್ವಾಮಿ ಏನೋ ಮಾರಾಟ ಮಾಡಿದಂಥ ಮಲ್ಲಿಕಾರ್ಜುನ ಸ್ವಾಮಿಗೆ ಮಾರಾಟ ಮಾಡಿದಂಥ Devaraj ಅವರ ಹತ್ರ ನಿಜವಾಗ್ಲೂ ಅವರ ಒಂದು ಸ್ವಾಧೀನದಲ್ಲಿ ಭೂಮಿ ಇತ್ತ ಅನ್ನುವಂಥ ಪ್ರಶ್ನೆಗಳನ್ನು ಕೇಳ್ತಾ ಇದ್ದಾರೆ ಆ ದೂರುದಾರರು.
right.
ವೀಣಾ.
ಎಸ್, ಈ ಎಲ್ಲ ಪ್ರಶ್ನೆಗಳಿಗೆ Siddaramaiah ನವರ ಕಡೆಯಿಂದ ಏನ್ ಉತ್ತರ ಬರುತ್ತೆ ಅನ್ನುವಂಥ ಕುತೂಹಲವೂ ಇದೆ ರಮೇಶ್.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.